ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ದೀಪಿಕಾ ವಿದ್ಯಾರ್ಥಿ ವೇತನ ಯೋಜನೆ, ಈ ಯೋಜನೆ ಬಗ್ಗೆ ಮಾಹಿತಿಯನ್ನು, ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಇದು ಯೋಜನೆ ಹಾಗೆ ಒಂದನೇ ಹಂತದ ಅರ್ಜಿ ಸಲ್ಲಿಕೆ ಆಲ್ರೆಡಿ ಆಗಿ ಹೋಗಿದೆ. ಇವಾಗ ಎರಡನೇ ಹಂತದ ಅರ್ಜಿ ಸಲ್ಲಿಕೆಯನ್ನು ಆರಂಭ ಆಗಿದೆ. ಈ ಅರ್ಜಿಯನ್ನು ಹಾಕೋದಕ್ಕೆ ಕೊನೆಯ ದಿನಾಂಕ ಯಾವಾಗ, ಈ ದೀಪಿಕಾ ವಿದ್ಯಾರ್ಥಿ ವೇತನ ಯೋಜನೆ ಅಂದರೆ ಏನು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ಇದರ ಎರಡನೇ ಹಂತದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಇದು ಲಾಸ್ಟ್ ಡೇಟ್ ಬಂದು ಜನವರಿ 31, 2026. ಅಲ್ಲಿವರೆಗೂ ಎರಡನೇ ಹಂತಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ನೀವು. ದೀಪಿಕಾ ವಿದ್ಯಾರ್ಥಿ ವೇತನ ಯೋಜನೆ ಯಾರು ಸ್ಟಾರ್ಟ್ ಮಾಡಿದ್ದಾರೆ, ಯಾಕೆ ಎಂಬುದನ್ನು ನೋಡೋಣ ಬನ್ನಿ. ಇಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಜಂಟಿಯಾಗಿ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಯಾಕೆ ಅಂದರೆ ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಮತ್ತು ಪದವಿ ಅಥವಾ ಡಿಪ್ಲೊಮಾ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿನಿಯರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ನೆರವು ನೀಡುವುದಕ್ಕೆ ಅಂತ ಹೇಳಿ ವಾರ್ಷಿಕವಾಗಿ 30,000 ರೂಪಾಯಿಯನ್ನು ಈ ಯೋಜನೆಯಿಂದ ಕೊಡಲಾಗುತ್ತದೆ. ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಆರ್ಥಿಕ ಪ್ರೋತ್ಸಾಹವನ್ನು ನೀಡುವಂಥ ಉದ್ದೇಶದಿಂದಾಗಿ ಈ ಒಂದು ಯಾವುದೇ ಕೋರ್ಸ್ ಮಾಡಲಿ, ಆ ಕೋರ್ಸ್ ಮುಗಿಯುವವರೆಗೂ ಈ ಯೋಜನೆಯಿಂದ ವಾರ್ಷಿಕವಾಗಿ 30,000 ರೂಪಾಯಿಯನ್ನು ಪಡೆದುಕೊಳ್ಬಹುದು. ಈ ಯೋಜನೆಯ ವೈಶಿಷ್ಟ್ಯಗಳೇನಪ್ಪ ಅಂದರೆ, ಆಯ್ಕೆಯಾದ ಅರ್ಹ ವಿದ್ಯಾರ್ಥಿನಿಯರಿಗೆ ವಾರ್ಷಿಕವಾಗಿ 30,000 ರೂಪಾಯಿ ಶಿಷ್ಯವೇತನವನ್ನು ನೀಡಲಾಗುತ್ತದೆ, ಒಂದನೇ ಪಾಯಿಂಟು. ನಂತರ ಇಡೀ ಕೋರ್ಸ್, ಈಗ BA ಅಥವಾ ಡಿಪ್ಲೊಮಾ ಈ ಥರ ಯಾವುದೇ ಕೋರ್ಸ್ ಮಾಡಿರ್ತೀರಲ್ಲ, ಆ ಕೋರ್ಸ್ ಮುಗಿಯೋವರೆಗೂ ವಾರ್ಷಿಕವಾಗಿ ದುಡ್ಡು ಬರ್ತಾ ಹೋಗುತ್ತೆ ನಿಮಗೆ. ಒಂದು ವೇಳೆ 4 ವರ್ಷಗಳ ಪದವಿ ಕೋರ್ಸ್ ಇದ್ದರೆ, ಉದಾಹರಣೆಗೆ ಎಂಜಿನಿಯರಿಂಗ್ ಓದುತ್ತಿರುವ ವಿದ್ಯಾರ್ಥಿನಿಯರಿಗೂ ಕೂಡ ವಾರ್ಷಿಕವಾಗಿ 30,000 30,000 ಬರುತ್ತೆ. ಅಂದರೆ 4 ವರ್ಷ ಇದ್ದರೆ 4 ವರ್ಷಕ್ಕೆ 1,20,000 ರೂಪಾಯಿ ಬರುತ್ತೆ ನಿಮಗೆ. ಇನ್ನು 3 ವರ್ಷದ ಸಾಮಾನ್ಯ ಕೋರ್ಸ್ BA, BCom ಇವೆಲ್ಲ ಇರುತ್ತಾವಲ್ಲ, ಇದಕ್ಕೆ 90,000 ರೂಪಾಯಿ ಪ್ರೋತ್ಸಾಹಧನ ಸಿಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಡಿಪ್ಲೊಮಾಗಾದರೆ 60,000 ರೂಪಾಯಿ, ಹೀಗೆ ವರ್ಷಕ್ಕೆ 30,000 ರೂಪಾಯಿ ಪ್ರೋತ್ಸಾಹಧನ ನೀಡ್ತೀವಿ ಅಂತ ಹೇಳಿದ್ದಾರೆ ಈ ಯೋಜನೆಯಿಂದ. ಇನ್ನು ಈ ಯೋಜನೆಯ ಲಾಭ ಪಡಿಬೇಕು ಅಂದರೆ ಅರ್ಹತೆಗಳೇನಿರಬೇಕು ಅವರಿಗೆ ಅಂತಂದರೆ, ಅರ್ಜಿದಾರರು ತಮ್ಮ 10ನೇ ತರಗತಿ ಮತ್ತು ದ್ವಿತೀಯ PUC ಎರಡನ್ನೂ ಕಡ್ಡಾಯವಾಗಿ ಕರ್ನಾಟಕದ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಕಾಲೇಜುಗಳಲ್ಲಿಯೇ ಮುಗಿಸಿರಬೇಕು. 10ನೇ ತರಗತಿವರೆಗೂ ಮತ್ತು 10ನೇ ತರಗತಿ ಮತ್ತು ದ್ವಿತೀಯ PUC ಎರಡನ್ನೂ ಕಡ್ಡಾಯವಾಗಿ ಕರ್ನಾಟಕದ ಸರ್ಕಾರಿ ಶಾಲೆಯಲ್ಲಿ ಓದಿರಬೇಕು ಅಂತ ಹೇಳಿ, ಸರ್ಕಾರಿ ಕಾಲೇಜುಗಳಲ್ಲಿಯೇ ಪೂರೈಸಿರಬೇಕು ಅಂತ ಹೇಳಿದ್ದಾರೆ. ನಂತರ 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ಪ್ರಥಮ ವರ್ಷದ ಸಾಮಾನ್ಯ ಪದವಿ, ವೃತ್ತಿಪರ ಪದವಿ ಅಥವಾ ಕನಿಷ್ಠ 3 ವರ್ಷಗಳ ಡಿಪ್ಲೊಮಾ ಕೋರ್ಸ್ಗೆ ದಾಖಲಾಗಿರಬೇಕು. ಅಂದರೆ ಪದವಿಗಾದರೂ ಇಲ್ಲ ಡಿಪ್ಲೊಮಾಗಾದರೂ ಕೋರ್ಸ್ಗೆ ದಾಖಲಾಗಿರಬೇಕು, ಅಂಥವರಿಗೆ ಇದು ಬರುತ್ತೆ, ಈ ಯೋಜನೆಯಡಿ ದುಡ್ಡು ಬರುತ್ತೆ ಅಂತ ಹೇಳಿದ್ದಾರೆ. ಮತ್ತು ವಿದ್ಯಾರ್ಥಿನಿಯರು ತಮ್ಮ ಉನ್ನತ ಶಿಕ್ಷಣದ ಪ್ರತಿ ಸೆಮಿಸ್ಟರ್ ಅಥವಾ ವಾರ್ಷಿಕ ಪರೀಕ್ಷೆಗಳಲ್ಲಿ ಯಾವುದೇ ವಿಷಯವನ್ನು ಬಾಕಿ ಉಳಿಸಿಕೊಳ್ಳದೆ ಉತ್ತೀರ್ಣರಾಗಬೇಕು. ಅಂದರೆ ಯಾವ ಸಬ್ಜೆಕ್ಟು ಉಳಿದಿರಬಾರ್ದು, ಪಾಸ್ ಆಗಿರಬೇಕು ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಸಹ ಅಂತ ಹೇಳಿದ್ದಾರೆ. ಒಂದು ವೇಳೆ ವಿದ್ಯಾರ್ಥಿನಿ ಯಾವುದಾದರೂ ವಿಷಯದಲ್ಲಿ ಫೇಲ್ ಆದರೆ, ಬ್ಯಾಕ್ ಉಳ್ಕೊಂಡ್ರೆ ಸಬ್ಜೆಕ್ಟ್ಗಳು, ಅಂಥವ್ರಿಗೆ ಮುಂದಿನ ಹಂತದ ವಿದ್ಯಾರ್ಥಿ ವೇತನ ಅಪ್ಲಿಕೇಶನ್ ಹಾಕೋದಕ್ಕಾಗಲ್ಲ, ಕಟ್ ಆಗುತ್ತೆ, ಅಲ್ಲಿಗೆ ನಿಲ್ಲುತ್ತೆ ಅದು. ಈ ವರ್ಷ ಬಂದಿರುತ್ತೆ, ಈ ವರ್ಷದ್ದು ಎಕ್ಸಾಮ್ಸ್ ಏನಾದರೂ ನೀವು ಫೇಲ್ ಆದರೆ ನೆಕ್ಸ್ಟ್ ಇಯರ್ ನಿಮಗೆ ಈ ದೀಪಿಕಾ ಈ ಯೋಜನೆ ಅಡಿಯಲ್ಲಿ ನಿಮಗೆ ದುಡ್ಡು ಸಿಗಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಎರಡನೇ ಹಂತದ ಅರ್ಜಿ ಸಲ್ಲಿಕೆ ಆರಂಭ ಆಗಿದೆ. ಅರ್ಜಿ ಹಾಕಲು ಇವಾಗಲೇ ಡೇಟ್ ಅನೌನ್ಸ್ ಆಗಿದೆ. ಲಾಸ್ಟ್ ಡೇಟ್ ಬಂದು ಜನವರಿ 31, 2026. ಈಗ ಆಲ್ರೆಡಿ 37,000 ವಿದ್ಯಾರ್ಥಿನಿಯರು ಈ ಯೋಜನೆಯನ್ನು ಲಾಭವನ್ನು ಪಡೆದುಕೊಂಡಿದ್ದಾರೆ ಮತ್ತು ಈ ಯೋಜನೆಯನ್ನು ಸಹ 37,000 ವಿದ್ಯಾರ್ಥಿನಿಯರನ್ನು ಗುರಿಯಾಗಿಟ್ಕೊಂಡು ಯೋಜನೆಯನ್ನು ಆರಂಭಿಸಲಾಗಿತ್ತು ವಿದ್ಯಾರ್ಥಿನಿಯರಿಗೆ. ಈಗಾಗಲೇ 40,000ಕ್ಕೂ ಹೆಚ್ಚು ಜನ ಈ ಯೋಜನೆಯನ್ನು ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ನಂತರ ಇದರ ಅರ್ಜಿ ಹೇಗೆ ಸಲ್ಲಿಸೋದು ಅಂದರೆ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಧಿಕೃತ ವೆಬ್ಸೈಟ್ azimpremjifoundation.organisation what we do education Azim Premji ಸ್ಕಾಲರ್ಶಿಪ್ಗೆ ಭೇಟಿ ನೀಡಬೇಕು. ನೀವು ಮೊದಲು ನಿಮ್ಮ ಹೆಸರನ್ನು ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಂಡು ಈಗಾಗಲೇ ಖಾತೆ ಹೊಂದಿದ್ದರೆ ಲಾಗಿನ್ ವಿವರಗಳನ್ನು ಬಳಸಿ ಪ್ರವೇಶಿಸಬೇಕು. ಇಲ್ಲಿ ನಿಮ್ಮ ವೈಯಕ್ತಿಕ ಮಾಹಿತಿ, ಶೈಕ್ಷಣಿಕ ವಿವರಗಳು, ಬ್ಯಾಂಕ್ ಖಾತೆಯ ಮಾಹಿತಿಯನ್ನು ಅರ್ಜಿಯಲ್ಲಿ ನಿಖರವಾಗಿ ನಮೂದಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಇದಕ್ಕೆ ಏನೇನು ಬೇಕು ಅಂದರೆ ಆಧಾರ್ ಕಾರ್ಡ್, ಅಂಕಪಟ್ಟಿಗಳು, ಕಾಲೇಜಿನ ಬೋನ್ಫೈಡ್ ಪ್ರಮಾಣ ಪತ್ರ ಮತ್ತು ಬ್ಯಾಂಕ್ ಪಾಸ್ಬುಕ್ನ ಸ್ಪಷ್ಟವಾದ ಸ್ಕ್ಯಾನ್ ಪ್ರತಿಗಳನ್ನು ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಎಲ್ಲ ವಿವರಗಳನ್ನು ಮತ್ತೊಮ್ಮೆ ಪರಿಶೀಲಿಸಿ ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಅರ್ಜಿಯನ್ನು ಅಂತಿಮವಾಗಿ ಸಲ್ಲಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಏನೇನು ದಾಖಲೆಗಳು ಬೇಕು ಅಂದರೆ ಇಷ್ಟೊತ್ತು ಹೇಳಿದ್ನಲ್ಲ, ಆಧಾರ್ ಕಾರ್ಡು, 10ನೇ ತರಗತಿ, PUC ಅಂಕಪಟ್ಟಿಗಳು, ಕಾಲೇಜಿನ ಪ್ರವೇಶ ಪತ್ರ ಮತ್ತು ಬೋನ್ಫೈಡ್ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಪ್ರತಿ, ಪಾಸ್ಪೋರ್ಟ್ ಅಳತೆಯ ಫೋಟೋ ಇವೆಲ್ಲ ಬೇಕು. ಇಷ್ಟು ಈ ಯೋಜನೆಯ ಮಾಹಿತಿಯಾಗಿದೆ. ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಆಗಿದ್ರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲನ್ನು ಇದೇ ರೀತಿಯ ಸರ್ಕಾರಿ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Thanks for watching.